ಫ್ಯಾಟಿ ಲಿವರ್ಗೆ, ಲಿವರ್ನ ಡಿಟಾಕ್ಸಿಫೈ ಮಾಡೋಕ್ಕೆ, ಫ್ಯಾಟಿ ಲಿವರ್ನ ರಿವರ್ಸ್ ಮಾಡಬೇಕು ಅಂತಂದ್ರೆ ಡಯಟ್, ಲೈಫ್ ಸ್ಟೈಲು ತುಂಬಾ ಇಂಪಾರ್ಟೆಂಟ್. ಫ್ಯಾಟಿ ಲಿವರ್ ಇರೋರಲ್ಲಿ ಹೊಟ್ಟೆಯ ಮಧ್ಯಭಾಗದಲ್ಲಿ ವೆಯ್ಟ್ ಗೇನ್ ಆಗುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ಅಬ್ಡಾಮಿನಲ್ ರೀಜನ್ ಅಲ್ಲಿ ವೆಯ್ಟ್ ಗೇನ್, ತುಂಬಾ ಆಯಾಸ ಆಗುತ್ತೆ. ರೈಟ್ ರಿಬ್ಸ್ ಅಲ್ಲಿ ಪೇಯ್ನು ಮತ್ತೆ ಸ್ವಲ್ಪ ಡಿಫಿಕಲ್ಟಿ ಇರುತ್ತೆ. ಕತ್ತತ್ರ ಕಪ್ಪು ಕಲರು, ಮುಖದಲ್ಲಿ ಆಕ್ನಿ, ಆಮೇಲೆ ಹೇರ್ ಲಾಸ್ ಇರುತ್ತೆ. ಹಸಿವು ಅಷ್ಟು ಗೊತ್ತಾಗಲ್ಲ, ವಾಮಿಟ್ ಬರಂಗಾಗುತ್ತೆ. ಇದು ಫ್ಯಾಟಿ ಲಿವರ್ದು ಗುಣಲಕ್ಷಣಗಳು. 1.5 ಗ್ಲಾಸ್ ನೀರಿಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಅರಿಶಿನ, ಸಿನಮನ್ ಇಷ್ಟನ್ನು ಚೆನ್ನಾಗಿ ಬಾಯ್ಲ್ ಮಾಡಿ ಅದಕ್ಕೆ ಸ್ವಲ್ಪ lemon juice, 1 spoon apple cider vinegar. ಈ ಜ್ಯೂಸ್ ನ ಡೈಲಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡೀರಿ. ಇದ್ರ ಜೊತೆಗೆ ಲಿವರ್ನ ಡಿಟಾಕ್ಸಿಫೈ ಮಾಡೋಕೆ 5 ಸೂಪರ್ ಫುಡ್ ಇದೆ. ಹಸಿರು ಸೊಪ್ಪು ಮತ್ತೆ ಹಾಗಲಕಾಯಿ, ಇದು ಆಲ್ಕೋಹಾಲ್ ಟಾಕ್ಸಿಕ್ ನ ಹೊರಗಾಕತ್ತೆ. ಬೀಟ್ರೂಟ್ ಮತ್ತೆ ಕ್ಯಾರೆಟ್ ಲಿವರ್ ಸೆಲ್ಸ್ ಗಳನ್ನ ರೀಜನರೇಟ್ ಮಾಡುತ್ತೆ. ಅರಿಶಿನ ಮತ್ತೆ ಶುಂಠಿ ಲಿವರ್ ಇನ್ಫ್ಲಮೇಷನ್ ನ ಕಡಿಮೆ ಮಾಡುತ್ತೆ. ಬೆಟ್ಟದ ನೆಲ್ಲಿಕಾಯಿ ಮತ್ತೆ ಆಪಲ್, ಇದು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ, ಲಿವರ್ ಸೆಲ್ ನ ರೀಜನರೇಟ್ ಮಾಡುತ್ತೆ. ಫ್ಲಾಕ್ಸೀಡ್ ಮತ್ತೆ ವಾಲ್ನಟ್ ಲಿವರ್ ಸೆಲ್ ನ ಪ್ರೊಟೆಕ್ಟ್ ಮಾಡುತ್ತೆ ಮತ್ತೆ ರೀಜನರೇಟ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆಗೆ ನೀವು ಸಣ್ಣ ಆಗ್ಬೇಕು, 7 to 8 hours ನಿದ್ದೆ ಮಾಡಬೇಕು, ಪ್ರೋಟೀನ್ ಜಾಸ್ತಿ ಇರೋ ಆಹಾರಗಳನ್ನ ತಿನ್ಬೇಕು, ನೀರ್ನ ಚೆನ್ನಾಗಿ ಕುಡಿಬೇಕು, ಆಲ್ಕೋಹಾಲ್ ನ ಕಡಿಮೆ ಮಾಡಬೇಕು ಅಥವಾ ಬಿಟ್ರೆ ಒಳ್ಳೇದು. B6, B9, B12 vitamin deficiency ಇದ್ರೆ ಅದಕ್ಕೆ ಸಂಬಂಧಪಟ್ಟಂತ ಫುಡ್ಗಳನ್ನ ತಿನ್ಬೇಕು. ಸೋಡಾ ಮತ್ತೆ ಆರ್ಟಿಫಿಷಿಯಲ್ ಜ್ಯೂಸ್ಗಳನ್ನ ಅವಾಯ್ಡ್ ಮಾಡಬೇಕು. ಡೀಪ್ ಆಗಿ ಫ್ರೈ ಆಗಿರುವಂತ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು. ಶುಗರ್ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು. ಶುಗರ್ ಇಲ್ದಂಗೆ black coffee, green tea, black ಟೀನ ಕುಡಿಬಹುದು. ಈ ರೀತಿ ಪುಟ್ ಪುಟ್ ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ಫ್ಯಾಟಿ ಲಿವರ್ನ ನೀವು ಸರಿಪಡಿಸ್ಕೊಬಹುದು. ಫ್ಯಾಟಿ ಲಿವರ್ ಇರೋ ಸ್ನೇಹಿತರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.